ಮುಂಬೈ ದಾಳಿಯ ಮಾಸ್ಟರ್ ಮೈಂಡ್ ಈಗ ಭಾರತದ ವಶದಲ್ಲಿ. Chakravarti Sulibele ನಮ್ಮೊಂದಿಗೆ ಲೈವ್ ನಲ್ಲಿದ್ದಾರೆ. Chakravarti Sulibele ಅವರೇ, ಬ್ರೇಕ್ ಮುಂಚೆ ಹೇಳ್ತಾ ಇದೆ, ಟ್ವಿನ್ ಟವರ್ ಅಟ್ಯಾಕ್ ಆಗೋವರೆಗೆ ಭಯೋತ್ಪಾದನೆಯ ಆಳ ಅಗಲ ಏನು ಅನ್ನೋದನ್ನ ಇಡೀ ದೇಶ ಅರ್ಥ ಮಾಡ್ಕೊಳ್ಳೋದಕ್ಕೆ ರೆಡಿ ಇರಲಿಲ್ಲ. ಬದಲಾದ ಪರಿಸ್ಥಿತಿಯಲ್ಲಿ ಈಗ ಎಲ್ರಿಗೂ ಅರ್ಥ ಆಗಿದೆ. ಆದರೆ ಭಾರತದ ಇತ್ತೀಚೆಗಿನ ನಿಲುವು ಬದಲಾಗಿದೆ. ಆದ್ರೆ ಈ ಹಿಂದಿನಿಂದಲೂ ಒಂದೇನಿತ್ತು ಅಂದ್ರೆ ಪ್ರತಿ ಬಾರಿ ಅಟ್ಯಾಕ್ ಆದಾಗ ನೆಗೋಸಿಯೇಷನ್ಗೆ ಹೋಗ್ಬಿಡೋದು. ಆದ್ರೆ ಇಸ್ರೇಲ್ ಈಗಷ್ಟೇ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ, ಇದು ಭಯೋತ್ಪಾದನೆಯ ವಿರುದ್ಧದ ಜಯ ಅಂತ. US ನ ಭಯೋತ್ಪಾದಕ ಕಾರ್ಯಾಚರಣೆ ವಿರುದ್ಧದ ಕಾರ್ಯಾಚರಣೆಗಳು, ಇಸ್ರೇಲ್ನ ಕಾರ್ಯಾಚರಣೆಗಳನ್ನ ನೋಡಿದಾಗ ಭಾರತ ಎಲ್ಲೋ ಇನ್ನೂ ಹಿಂದೆ ಉಳಿದೋಗಿದೆ. ಡೆಫಿನೆಟ್ಲಿ ಬದಲಾವಣೆ ಆಗಿದೆ, ಆದ್ರೆ ಹಿಂದೆ ಉಳಿದಿದೆ ಅಂತ ಅನ್ನಿಸ್ತಿದ್ಯಾ?
ನನಗೆ ಇವತ್ತಿನ ಭಾರತದ ಡೆವಲಪ್ಮೆಂಟ್ ಬಗ್ಗೆ ಬಹಳ ಹೆಮ್ಮೆ ಇದೆ. ಒಂದೇನಂತಂದ್ರೆ, ಅಲ್ಟಿಮೇಟ್ಲಿ ಪಾಕಿಸ್ತಾನದ ವಿರುದ್ಧ ನಾವು ಮಾಡ್ಬೋದಾಗಿರುವಂಥದ್ದು ಏನು, ಯಾವ ಭಯೋತ್ಪಾದಕರನ್ನ ನಮ್ಮ ವಿರುದ್ಧ, ಭಾರತದ ವಿರುದ್ಧ ಕೆಲಸ ಮಾಡುವ ಭಯೋತ್ಪಾದಕರನ್ನು ನೀವು ಇಟ್ಕೊಂಡಿದ್ದೀರೋ ನುಗ್ಗಿ ಹೊಡಿಬೇಕು. ನುಗ್ಗಿ ಹೊಡಿಲಿಕ್ಕಿರೋದು ಎರಡೇ ಮಾರ್ಗ. ಒಂದು, ಸೈನ್ಯವನ್ನು ನುಗ್ಗಿಸಬೇಕು. ನೀವು ಸೈನ್ಯವನ್ನು ನುಗ್ಗಿಸಬೇಕಾದ್ರೆ ಜಗತ್ತಿನ ಎಲ್ಲ ರಾಷ್ಟ್ರಗಳ ಪರ್ಮಿಷನ್ ತಗೋಬೇಕು, ಎಲ್ಲರನ್ನು ಒಪ್ಪಿಸ್ಬೇಕು, ಅಂಥದ್ದೇನೂ ಇಲ್ಲ. ಅದು ಬಿಟ್ಟರೆ ಎರಡನೇ ಮಾರ್ಗ ಇರುವಂಥದ್ದು ಏನು ಅಂತಂದ್ರೆ, ಅನ್ನೋನ್ ಗನ್ ಮ್ಯಾನ್ಗಳು ಹೋಗಿ ಬ್ಲಾಸ್ಟ್ ಮಾಡಬೇಕು ಅಂತ. ನನಗೆ ಒಂದು ಬಹಳ ಖುಷಿ ಇದೆ, ಕಳೆದ 2-3 ವರ್ಷಗಳಲ್ಲಿ ಕನಿಷ್ಠ ಪಕ್ಷ 60 ಜನರನ್ನ ನಮಗೆ ಬೇಕಾಗಿರುವಂತ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರನ್ನ ಪಾಕಿಸ್ತಾನದ ನೆಲದಲ್ಲಿ ಹೊಡೆಯಲಾಗಿದೆ. ಕೆಲವರು ಹಾಸ್ಪಿಟಲ್ ಇದ್ದಾಗ ಹೊಡೆದಿದ್ದಾರೆ, ಕೆಲವರನ್ನ ಜೈಲೊಳಗೆ ಹೊಡೆದಿದ್ದಾರೆ, ಕೆಲವರು ನಮಾಜ್ ಮಾಡ್ತಿರುವಾಗ, ಕೆಲವರು ವಾಕಿಂಗ್ ಹೋಗಿದ್ದಾಗ, ಕೆಲವರು ತಮ್ಮ ಮಕ್ಕಳ ಜೊತೆ ಆಟ ಆಡ್ತಿರುವಾಗ ಮೂಲಾಜಿಲ್ದೆ ಅವರನ್ನ ಹೊಡೆದು ಬಿಸಾಕಿದ್ದಾರೆ. ಅಂದ್ರೆ ಒಂದು ಹೊಸ ತರದ ವಾತಾವರಣ ಸೃಷ್ಟಿಯಾಗಿದೆಯಲ್ಲ, ಅದನ್ನು ನಾವು ಮೆಚ್ಚಬೇಕಾಗಿರೋದು. ಇದು ಹೊಸ ಭಾರತ ಈ ರೀತಿ ರೂಪುಗೊಂಡಿದೆ ಅಂತ. ಆದ್ರೆ ಎರಡನೇದು ಈಗೊಂದು ಆಗ್ಲಿಕ್ಕಿದೆಯಲ್ಲ, ಇದು ಪಾಕಿಸ್ತಾನವನ್ನ ಪರ್ಮನೆಂಟ್ಲಿ ಕಟಕಟೆಯಲ್ಲಿ ನಿಲ್ಸುತ್ತೆ. ಇನ್ನು ಮುಂದೆ ಎಪಿಸೆಂಟರ್, ಈ ಭಯೋತ್ಪಾದನೆಯ ಎಪಿಸೆಂಟರ್ ಏನಾಗಿದೆ ಪಾಕಿಸ್ತಾನ, ಇದಕ್ಕೊಂದು ಮರ್ಮಾಘಾತ ಆಗ್ಲಿಕ್ಕಿದೆ ತಹವೂರ್ ರಾಣಾ ಭಾರತಕ್ಕೆ ಬಂದ ಮೇಲೆ. ಯಾಕೆ ಅಂತ ನಾನು ಹೇಳ್ತೀನಿ. ತಹವೂರ್ ರಾಣಾ ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಡೇವಿಡ್ ಹೆಡ್ಲಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದ. ಅವನೇನು ಹೇಳಿದ್ದ ಅಂತಂದ್ರೆ, ಸಾಜಿದ್ ಮೀರ್ ನನ್ನ ಹ್ಯಾಂಡ್ಲರ್ ಆಗಿದ್ದ, ಆನಂತರ ಈ ಜಕೀರುರ್ ರೆಹಮಾನ್ ಲಖ್ವಿ ಅವನು ನನಗೆ ಟ್ರೈನಿಂಗ್ ಕೊಟ್ಟಿದ್ದ. ಅದಾದ್ಮೇಲೆ ಅವನು ಹೇಳಿದ್ದ, ಅಬು ಜುಂದಾಲ್ ನಮಗೆ ಇಲ್ಲಿಗೆ ಬೇಕಾಗಿರುವಂತ ಟ್ರೈನಿಂಗ್ ಕೊನೆ ಹಂತದವರೆಗೂ ನೀಡಿದ್ದಾನೆ ಅಂತ. ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ಭಾರತ ಒಂದು ಡಾಸಿಯರ್ನ ಪಾಕಿಸ್ತಾನಕ್ಕೆ ಕೊಟ್ಟಿತ್ತು. ಆ ಡಾಸಿಯರ್ ಅಲ್ಲಿ ಏನ್ ಹೇಳಿತ್ತು ಅಂತಂದ್ರೆ, ಈ 10 ಜನ ಯಾರಿದ್ದಾರೋ, ಯಾರು ಭಾರತದ ಮೇಲೆ ಅಟ್ಯಾಕ್ ಮಾಡಿದ್ರೋ 10 ಜನರ ಜೊತೆಗೆ ಪಾಕಿಸ್ತಾನದಲ್ಲಿ ಕೂತ್ಕೊಂಡು ನಿರಂತರವಾಗಿ ಮಾತುಕತೆ ನಡೆಸ್ತಾ ಇದ್ದವನು ಅಬು ಜುಂದಾಲ್ ಅಂತ. ಅದಕ್ಕೆ ಬೇಕಾಗಿರುವಂತ ಡಾಕ್ಯುಮೆಂಟ್ ಕೊಟ್ಟಿತ್ತು. ಅಮೆರಿಕ ಪಾಕಿಸ್ತಾನ ಕೇಳಿತ್ತು, ಅಬು ಜುಂದಾಲ್ನ ನೀವು ಭಾರತದ ವಶಕ್ಕೆ ಕೊಡಬೇಕು ಅಂತ. ಆದ್ರೆ ಪಾಕಿಸ್ತಾನ ಅಬು ಜುಂದಾಲ್ನ ಭಾರತದ ವಶಕ್ಕೆ ಕೊಡ್ಲಿಲ್ಲ, ಉಲ್ಟಾ ಅವನನ್ನ ಜೈಲಿಗೆ ಹಾಕ್ತು ಕಳೆದ ಕೆಲವಾರು ತಿಂಗಳುಗಳ ಹಿಂದೆ. ಆದ್ರೆ ಈಗ ಎಲ್ಲಿಗೆ ಬರುತ್ತೆ ಪರಿಸ್ಥಿತಿ ಅಂತಂದ್ರೆ, ಈ ರೆಹಮಾನ್ ತಹೂರ್ ರಾಣಾ ಏನು ಕೊಡ್ತಾನೋ ಹೇಳಿಕೆ, ಅದರ ಆಧಾರದ ಮೇಲೆ ಪಾಕಿಸ್ತಾನ ಅಬು ಜುಂದಾಲ್ನ ಭಾರತಕ್ಕೆ ಕೊಡ್ಲಿಲ್ಲ ಅಂತಂದ್ರೆ ಅದನ್ನ ಭಯೋತ್ಪಾದಕ ರಾಷ್ಟ್ರ ಅಂತ ಘೋಷಿಸಬೇಕಾದ ಅನಿವಾರ್ಯತೆ ಜಗತ್ತಿಗೆ ಬರುತ್ತೆ ಅಂತ.
ರೈಟ್ ರೈಟ್ ಸೂಲಿಬೆಲೆ ಅವರೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.